ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ನಾನು ಸೊಪ್ಪು ಸಾಂಬಾರು ಅಂದರೆ ಮಿಕ್ಸ್ ಸೊಪ್ಪು ಸಾಂಬಾರು ಯಾವ ರೀತಿ ಮಾಡೋದು ಅಂತ ವಿಡಿಯೋದಲ್ಲಿ ತಿಳಿಸೋಣ ಅಂತ ಬಂದಿದ್ದೀನಿ. ಸೊ ಇವತ್ತಿನ ನೈಟ್ ಊಟ ಅಂದರೆ ನೈಟ್ ಡಿನ್ನರ್ ಹೇಗಿತ್ತು ಅನ್ನೋದು ಕೂಡ ನಾನು ತಿಳಿಸ್ತಾ ಇದ್ದೀನಿ. ಪ್ಲೀಸ್ ಬಂದು ಈ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ ಅಂತ ಹೇಳ್ತಾ ವಿಡಿಯೋ ಮುಂದುವರಿಸುವ ಬನ್ನಿ. ಸೊ ನಾನು ಮೊದಲಿಗೆ ಪಾಲಕ್ ಸೊಪ್ಪು ಹಾಗೆ ಸಬ್ಬಸಿಗೆ ಸೊಪ್ಪನ್ನು ಕೂಡ ಎರಡನ್ನೂ ಕೂಡ ಹೆಚ್ಚಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ತೊಳೆದು ಹಾಕ್ಕೊತಾ ಇದ್ದೀನಿ ಒಂದು ಪಾತ್ರೆಗೆ. ಸೊ ಮುಂಚೆ ತೊಳೆದು ಆಮೇಲೆ ಹೆಚ್ಚ್ಬೋದು, ಬಟ್ ನಾನು ಫಸ್ಟ್ ಹೆಚ್ಚಿ ಆಮೇಲೆ ತೊಳಿತಾ ಇದ್ದೀನಿ. ಸೊ ಎರಡೆರಡು ಸಲ ತೊಳೆದ್ರೂ ಕೂಡ ಏನೂ ಕಳ್ಕೊಳ್ಳೋದಿಲ್ಲ ನಾವು. ಸೊ ಹಾಗಾಗಿ ನಾನು ಸೊಪ್ಪೆಲ್ಲ ನೀಟಾಗಿ ತೊಳೆದು ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಕುಕ್ಕರ್ನಲ್ಲೇ ಹಾಕ್ಬೋದಿತ್ತು, ಬಟ್ ಪಾತ್ರೆಯಲ್ಲಿ ಬೇಯಿಸಿದರೆ ಟೇಸ್ಟ್ ಇರುತ್ತೆ ಅಂತ ನಾನು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಸೊ ಸೊಪ್ಪೆಲ್ಲ ತೊಳೆದ ನಂತರ ನಾನು ಅದಕ್ಕೇ ಒಂದು 4ರಿಂದ 5 ಹಸಿರು ಮೆಣಸಿನ್ಕಾಯಿನ ಕೂಡ ಹಾಕ್ಕೊತಾ ಇದ್ದೀನಿ. ಸೊ ನಾವು ಖಾರಕ್ಕೆ ಅಂತ ಖಾರದ ಪುಡಿ ಕೂಡ ಹಾಕ್ತೇವೆ, ಬಟ್ ಸ್ವಲ್ಪ ಹಸಿರು ಮೆಣಸಿನ್ಕಾಯಿನ ಹಾಕಿದರೆ, ಸ್ವಲ್ಪ ಖಾರಕ್ಕೆ ಹಾಕಿದರೆ, ಅಂದರೆ ಖಾರದ ಪುಡಿ ಹಾಕಿದರೆ ಸಾಕು ಅಂತ ಅನ್ಕೋತೀನಿ. ಸೊ ನಂತರ ನಾನು ತೊಗರಿಬೇಳೆನ ತೊಳೆದು ಹಾಕ್ಕೊತಾ ಇದ್ದೀನಿ. ತೊಗರಿಬೇಳೆನ ತೊಳೆದು ಹಾಕ್ಕೊತಾ ಇದ್ದೀನಿ. ಸೊ ಅದಕ್ಕೇ ಒಂದು ಹಣ್ಣಾಗಿರೋ ಟೊಮೊಟೊ ಇರಲಿಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಕಾಯಿ ಅಂತ ಟೊಮೊಟೊನ್ನೇ ಹೆಚ್ಚು ಹಾಕ್ಕೊಂಡಿದ್ದೀನಿ. ಸೊ ನಂತರ ಅದಕ್ಕೆ ಒಂದು ಈರುಳ್ಳಿ, ಅದು ಸ್ವಲ್ಪ ವಿಡಿಯೋದಲ್ಲಿ ಬಂದಿಲ್ಲ, ತೋರಿಸಿಲ್ಲ. ಸೊ ಎರಡು ಎಲ್ಲವನ್ನು ಕೂಡ ಹಾಕ್ಕೊಂಡು ಸ್ಟವ್ ಮೇಲಿಟ್ಟು ಬೇಯಿಸ್ಕೊತಾ ಇದ್ದೀನಿ. ಸೊ ಅದು ಬೆಂದ ನಂತರ ನಾನು ಒಂದು ಮಿಕ್ಸಿ ಜಾರ್ಗೆ ಕಾಯಿ ಹಾಗೆ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಗೆ ಧನಿಯಾ ಪೌಡ್ರು, ನಂತರ ಒಂದೆರಡು ಪೀಸ್ ಈರುಳ್ಳಿ ಹಾಗೆಯೇ ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿನ ಹಾಕ್ಕೊಂಡು ರುಬ್ಕೊಂಬರ್ತಾಯಿದ್ದೀನಿ. ಸೊ ನಂತರ ನಾನು ಒಗ್ಗರಣೆಗೆ ಹಾಕ್ಕೊತೀನಿ. ಸೊ ಈರುಳ್ಳಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಹಾಗೆ ಒಣಮೆಣ್ಸಿನ್ಕಾಯಿ, ಸಾಸಿವೆ, ಜೀರಿಗೆ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡು ನಾನು ರುಬ್ಬಿದ ಮಸಾಲೆ ಏನಿದೆ ಅದನ್ನು ಹಾಕ್ಕೊಂಡು ಸ್ವಲ್ಪ ನೀರು ಎಷ್ಟು ಬೇಕು ಅದಕ್ಕೆ ಹಾಕ್ಕೊಂಡಿದ್ದೀನಿ. ನಂತರ ನಾನು ಅದಕ್ಕೇ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ಇವತ್ತು ಸ್ಪೆಷಲ್ ಏನಂದರೆ ಸೊಪ್ಪು ಸ್ವಲ್ಪ ಜಾಸ್ತಿನೇ ಇತ್ತು, ಹಾಗಾಗಿ ಸೊಪ್ಪಿನಿಂದ ಬೋಂಡ ಮಾಡುವ ಅಂತ ಇದ್ದೀನಿ. ಸೊ ಹಾಗೆಯೇ ಅದನ್ನು ಕೂಡ ತೋರಿಸುವ ಅಂತ ಬಂದಿದ್ದೇನೆ. ಸೊ ಮೊದಲಿಗೆ ನಾನು ಪಾಲಕ್ ಸೊಪ್ಪು ಮತ್ತು ಸಬ್ಬಸಿಗೆ ಸೊಪ್ಪು ಇತ್ತಲ್ಲ, ಸೊ ಎರಡೂ ಕೂಡ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಸೊ ಅದಕ್ಕೇ ಚಿಕ್ಕದಾಗಿ ಹೆಚ್ಚಿದಂಥ ಈರುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ. ನಂತರ ಕಡಲೆ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು, ಹಾಗೆ ಅಚ್ಚ ಖಾರದ ಪುಡಿ, ಸ್ವಲ್ಪ ಜೀರಿಗೆ, ಹಾಗೆ ಒಂದೇ ಚಿಟಿಕೆಯಷ್ಟು ಸೋಡಾ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಇಷ್ಟನ್ನು ಹಾಕಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಸೊ ಜಾಸ್ತಿ ನೀರು ಹಾಕಿದರೆ ತುಂಬ ತೆಳುಗಾಗುತ್ತೆ. ತುಂಬ ತೆಳುವು ಅಲ್ಲ ಅಥವಾ ತುಂಬ ಗಟ್ಟಿನೂ ಅಲ್ಲ, ಒಂದು ಮೀಡಿಯಮ್ನಲ್ಲಿ ಹಿಟ್ಟನ್ನು ಕಲಿಸ್ಕೊಂಡ್ರೆ. ಸೊ ನೋಡಿ ನಾನು ಯಾವ ರೀತಿ ಕಲಿಸಿದ್ದೀನಿ ಅಂತ. ಸೊ ಇವು ಈ ಟೈಮ್ನಲ್ಲೇ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಇದೆಯಾ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ. ಸೊ ಹಾಗೆಯೇ ನಾನು ಬಾಣಲಿನಲ್ಲಿ ಎಣ್ಣೆ ಕಾಯ್ಲಿಕ್ಕಿಟ್ಟಿದ್ದೆ, ಅದು ಕಾದಿದೆಯಾ ಇಲ್ಲ ಅಂತ ಸ್ವಲ್ಪ ಹಾಕಿ ನೋಡ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಕಾಯಬೇಕಿತ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ನಂತರ ಕಾಯಿಸ್ತಾ ಇದ್ದೀನಿ. ಸೊ ಈಗ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡಿ ಇಡ್ತಾ ಇದ್ದೀನಿ. ಸೊ ಚಿಕ್ಕ ಚಿಕ್ಕ ಉಂಡೆ ಥರ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಕಾಣಿಸ್ತಾ ಇದೆಯಾ? ಸೊಪ್ಪಿಂದು ಟೇಸ್ಟ್ ಕೂಡ ಇರುತ್ತೆ. ನೀವು ಒಂದ್ಸಲನೂ ಟ್ರೈ ಮಾಡಿಲ್ಲ ಅಂದರೆ ಬರೀ ಈರುಳ್ಳಿದು, ಆಲೂಗೆಡ್ಡೆದು, ಹಾಗೆ ಹೀರೆಕಾಯ್ದು, ಹಾಗಲಕಾಯ್ದು ಅಂತ ನಾವು ವೆರೈಟೀಸ್ ವೆರೈಟೀಸ್ ಟೇಸ್ಟ್ ಮಾಡ್ತೇವೆ. ಬಟ್ ಸೊಪ್ಪಿಂದು ಕೂಡ ಈ ಥರ ನಾನು ಮಾಡ್ತಾ ಇರೋ ಥರ ಸೊಪ್ಪಿಂದು ಕೂಡ ಟ್ರೈ ಮಾಡಿ ಟೇಸ್ಟ್ ಹೇಗೆ ಬಂತು ಅನ್ನೋದನ್ನು ಕೂಡ ಹೇಳಿ. ಸೊ ಮಕ್ಕಳಲ್ಲಿ ಕೆಮ್ಮಿತ್ತು ಅನ್ನೋದಕ್ಕೋಸ್ಕರ ತುಂಬ ದಿನದಿಂದ ನಾನು ಮಾಡಿರಲಿಲ್ಲ, ಹಾಗಾಗಿ ಇವತ್ತು ಮಾಡ್ತಾಯಿದ್ದೀನಿ. ಸೊ ಮಕ್ಕಳು ಫುಲ್ ಹ್ಯಾಪಿಯಾಗಿದ್ದರು, ನಮ್ಮಮ್ಮ ನಮಗೋಸ್ಕರ ಬಜ್ಜಿ ಬೋಂಡ ಮಾಡ್ತಾಯಿದ್ದಾಳೆ ಅಂತ. ನಾನು daily weekly one time two time ಮಾಡ್ತಾಯಿದ್ದೆ ಮುಂಚೆ ಎಲ್ಲ. ಸೊ ಈ ಚಳಿ ಟೈಮ್ ಬಂದಮೇಲಿಂದ ಮಕ್ಕಳಿಗೆ ತುಂಬ ಶೀತ ಕೆಮ್ಮು ಆಗೋ ಚಾನ್ಸಸ್ ಇರುತ್ತೆ ಅಂತ ಮಾಡಿರಲಿಲ್ಲ. ಸೊ ಇವತ್ತು ಮಾಡ್ತಾ ಇರೋದ್ರಿಂದ ಮಕ್ಕಳು ಫುಲ್ ಖುಷಿಯಾಗಿದ್ದರು. ಊಟಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ರು ಅವಾಗಲೇ. ಅವರೇ ಮಕ್ಕಳೇ ಎಲ್ಲ ತಟ್ಟೆ ಮತ್ತು ಕುಕ್ಕರ್ನೆಲ್ಲ ತಗೊಂಡೋಗಿಟ್ಟು ಊಟಕ್ಕೆ ವೆಯ್ಟ್ ಮಾಡ್ತಾಯಿದ್ರು. ನಾನು ಬಜ್ಜಿ ಬೋಂಡ ತಗೊಂಡೋಗಿ ಇಡೋ ತನಕ ಅವರು ಎಲ್ಲ ಪಾತ್ರೆನೆಲ್ಲ ತೊಗೊಂಡೋಗಿ ಇಟ್ಕೊಂಡು ಊಟಕ್ಕೆ ವೆಯ್ಟ್ ಮಾಡ್ತಾಯಿದ್ರು. ಸೊ ನಂತರ ನಾನು ಎಲ್ಲ ತೆಗೆದು ಮತ್ತೆ ಇನ್ನೂ ಸ್ವಲ್ಪ ಇತ್ತು ಹಾಕ್ಕೊಂಡು ನಂತರ ಎಲ್ಲನೂ ತೊಗೊಂಡೋಗಿ ಊಟಕ್ಕೆ ಬಡಿಸಿದ್ದೇನೆ. ಸೊ ನನ್ನ ಮಕ್ಕಳು ಎಷ್ಟು ಹ್ಯಾಪಿಯಿಂದ ಊಟ ಮಾಡ್ತಾಯಿದ್ದಾರೆ ನೋಡಿ. ನನ್ನ ಮಗಳು ಖುಷಿ ಅಂತ ಕೇಳಲಿಕ್ಕಾಗ್ತಾಯಿಲ್ಲ, ಕೆಮ್ಮಿದ್ರೂ ಪರವಾಗಿಲ್ಲ, ಆದರೂ ಕೂಡ ಬಜ್ಜಿ ತಿಂತಾ ಇದ್ದಾಳೆ. ಸೊ ಈ ಸೈಡ್ ನಮ್ಮ ಮಾವ ಕೂತಿದ್ದಾರೆ. ಎಲ್ಲರೂ ಒಟ್ಟಿಗೆ ಒಟ್ಟಿಗೆ ಊಟ ಮಾಡೋದ್ರಲ್ಲಿ ಖುಷಿ ಹೇಗಿರುತ್ತೆ ಅನ್ನೋದನ್ನ ಪ್ಲೀಸ್ ಲೈಕ್ ಕಮೆಂಟ್ ಮೂಲಕ ತಿಳಿಸಿ ಅಂತ ಸಬ್ಸ್ಕ್ರೈಬ್ ಮಾಡಿ.